ಇವತ್ತು ಏನು ಧಾರವಾಡದಲ್ಲಿ ಉದ್ಯೋಗ ಆಕಾಂಕ್ಷ ಸಮಿತಿಯಿಂದ ಹೋರಾಟನ ಹಮ್ಮಿಕೊಂಡಿದ್ರು. ಇವತ್ತೇನು ಅರೆಸ್ಟ್ ಮಾಡಿದ್ದಾರೆ ಸರ್ಕಾರ, ಇದು ಸಿದ್ದರಾಮಯ್ಯ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ರೈತರ ಮಕ್ಕಳು ಉದ್ಯೋಗಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತದೆ ಅಂತಂದ್ರೆ, ಊರ ರೈತರಿಗೆ ಉದ್ಯೋಗ ಕೊಡೋ ಬದಲಿಗೆ ಜೈಲಿಗೆ ಕಳ್ಸಕ್ ಹೊರಟಿದೆ ಅಂದ್ರೆ ಇಡೀ ಸಾಕಷ್ಟು ಯುವಕರು ಇದಾರೆ, ಎಲ್ಲರೂ ಜೈಲಿಗೆ ಕಳಿಸ್ಬಿಡಿ, ಎಲ್ಲರೂ ಅಲ್ಲೇ ಊಟ ಸಿಗುತ್ತೆ. ಇಲ್ಲೇ ಮೆಸ್ಗಳಿಗೆ ಊಟ ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟು ಕಷ್ಟಪಟ್ಟು ಅಪ್ಪ ಅಮ್ಮ ಸಾಯ್ತಾ ಇದಾರೆ. ಅಲ್ಲಿ ರೈತರ ಬೆಳೆ ಬೆಳೆ ಬೆಲೆ ಇಲ್ಲ, ಬೆಳೆ ನಷ್ಟ ಆಗಿದೆ, ಯಾವ್ದು ಇಲ್ಲದ ಮಕ್ಕಳಿಗೆ ಉದ್ಯೋಗ ಇಲ್ಲ ಅಂದ್ರೆ ಹೆಂಗ್ ಬದುಕಬೇಕು? ನಾಚಿಕೆ ಆಗಲ್ಲ ಸರ್ಕಾರಕ್ಕೆ? ಇವ್ರನ್ನ ಅರ್ಥ ಮಾಡ್ಕೋಬೇಕು. ಇಷ್ಟು ಅರೆಸ್ಟ್ ಮಾಡೋಣ ಹೋರಾಟ ತಡೆಗಟ್ಟಕ್ಕಾಗಲ್ಲ. ಇವತ್ತು ತಡೆಗಟ್ಟಬಹುದು, ಈ ಬೆಂಕಿ ಅವತ್ತು ಉರಿಯುತ್ತೆ, ಇದು ಖಂಡಿತ ಇಡೀ ಎಲ್ಲಾ ರಾಜ್ಯ ತುಂಬಾ ಹರಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಸಂದರ್ಭ ಏರ್ಪಡಿಸ್ತೀನಿ. ಹಾಗೆ ನಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಏಕೈಕ ಮಸೀದಿ ಕೂಡ ಇದ್ರ ತೀವ್ರ ಖಂಡಿಸ್ತೀವಿ ಪೊಲೀಸ್ ದೌರ್ಜನ್ಯನ. ಹಾಗೆ ಇದ್ರ ನಾವು ಇಡೀ ರಾಜ್ಯ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಶರಣು ಗೋನ್ವಾರ್, ಏಕೈಕ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ಏನು ಧಾರವಾಡದಲ್ಲಿ ಉದ್ಯೋಗ ಆಕಾಂಕ್ಷ ಸಮಿತಿಯಿಂದ ಹೋರಾಟನ ಹಮ್ಮಿಕೊಂಡಿದ್ರು. ಇವತ್ತೇನು ಅರೆಸ್ಟ್ ಮಾಡಿದ್ದಾರೆ ಸರ್ಕಾರ, ಇದು ಸಿದ್ದರಾಮಯ್ಯ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ರೈತರ ಮಕ್ಕಳು ಉದ್ಯೋಗಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತದೆ ಅಂತಂದ್ರೆ, ಊರ ರೈತರಿಗೆ ಉದ್ಯೋಗ ಕೊಡೋ ಬದಲಿಗೆ ಜೈಲಿಗೆ ಕಳ್ಸಕ್ ಹೊರಟಿದೆ ಅಂದ್ರೆ ಇಡೀ ಸಾಕಷ್ಟು ಯುವಕರು ಇದಾರೆ, ಎಲ್ಲರೂ ಜೈಲಿಗೆ ಕಳಿಸ್ಬಿಡಿ, ಎಲ್ಲರೂ ಅಲ್ಲೇ ಊಟ ಸಿಗುತ್ತೆ. ಇಲ್ಲೇ ಮೆಸ್ಗಳಿಗೆ ಊಟ ಸಿಗ್ತಾ ಇಲ್ಲ, ದುಡ್ಡು ಕೊಟ್ಟು ಕಷ್ಟಪಟ್ಟು ಅಪ್ಪ ಅಮ್ಮ ಸಾಯ್ತಾ ಇದಾರೆ. ಅಲ್ಲಿ ರೈತರ ಬೆಳೆ ಬೆಳೆ ಬೆಲೆ ಇಲ್ಲ, ಬೆಳೆ ನಷ್ಟ ಆಗಿದೆ, ಯಾವ್ದು ಇಲ್ಲದ ಮಕ್ಕಳಿಗೆ ಉದ್ಯೋಗ ಇಲ್ಲ ಅಂದ್ರೆ ಹೆಂಗ್ ಬದುಕಬೇಕು? ನಾಚಿಕೆ ಆಗಲ್ಲ ಸರ್ಕಾರಕ್ಕೆ? ಇವ್ರನ್ನ ಅರ್ಥ ಮಾಡ್ಕೋಬೇಕು. ಇಷ್ಟು ಅರೆಸ್ಟ್ ಮಾಡೋಣ ಹೋರಾಟ ತಡೆಗಟ್ಟಕ್ಕಾಗಲ್ಲ. ಇವತ್ತು ತಡೆಗಟ್ಟಬಹುದು, ಈ ಬೆಂಕಿ ಅವತ್ತು ಉರಿಯುತ್ತೆ, ಇದು ಖಂಡಿತ ಇಡೀ ಎಲ್ಲಾ ರಾಜ್ಯ ತುಂಬಾ ಹರಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಸಂದರ್ಭ ಏರ್ಪಡಿಸ್ತೀನಿ. ಹಾಗೆ ನಮ್ಮ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಏಕೈಕ ಮಸೀದಿ ಕೂಡ ಇದ್ರ ತೀವ್ರ ಖಂಡಿಸ್ತೀವಿ ಪೊಲೀಸ್ ದೌರ್ಜನ್ಯನ. ಹಾಗೆ ಇದ್ರ ನಾವು ಇಡೀ ರಾಜ್ಯ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಶರಣು ಗೋನ್ವಾರ್, ಏಕೈಕ ಜಿಲ್ಲಾ ಕಾರ್ಯದರ್ಶಿ.